ಕುರುಬರಹಳ್ಳಿ ಗ್ರಾಮದಲ್ಲಿ 3 ದಿನಗಳ ಕಾಲ ಯಶಸ್ವಿಯಾಗಿ ನಡೆದ ಗ್ರಾಮ ದೇವರುಗಳ ಉತ್ಸವ. ಊರ ಹಬ್ಬ ಜಾತ್ರೆ ಎಂದರೆ ಸಾಮಾನ್ಯವಾಗಿ ರೈತರ ಸುಗ್ಗಿ ಕಾಲ ಮುಗಿದ ನಂತರ ತಮ್ಮ ಗ್ರಾಮ ದೇವರುಗಳಿಗೆ ಹರಕೆ ಪೂಜೆಗಳನ್ನು ಸಲ್ಲಿಸಿ ಜನರು ಗ್ರಾಮದ ಶ್ರೇಯಸ್ಸಿಗೆ, ಸಮೃದ್ಧಿ, ಶಾಂತಿ, ಸೌಹಾರ್ದದ ನೆಮ್ಮದಿಗಾಗಿ ಆಚರಿಸುತ್ತಾರೆ. ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಕುಂಬಳಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕುರುಬರಹಳ್ಳಿ ಗ್ರಾಮದಲ್ಲಿ 3 ದಿನಗಳ ಕಾಲ ಗ್ರಾಮ ದೇವರುಗಳ ಉತ್ಸವ ಯಶಸ್ವಿಯಾಗಿ ನಡೆದಿದ್ದು, ಗ್ರಾಮದ ಗ್ರಾಮ ದೇವತೆಯಾದ ದೊಡ್ಡಮ್ಮ, ಸಫಲಮ್ಮ, ಮಹೇಶ್ವರಮ್ಮ ದೇವರುಗಳ ದೇವಾಲಯವನ್ನು ವಿಶೇಷವಾಗಿ ಹೂವಿನ ಅಲಂಕಾರಗಳಿಂದ ಸಿಂಗರಿಸಿ ಪೂಜೆಗಳನ್ನು ಸಲ್ಲಿಸಿ ಬಾಯಿಗೆ ಬೀಗ ಹಾಕಿ ಹರಕೆಯನ್ನು ತೀರಿಸಿ ತಂಬಿಟ್ಟಿನ ಆರತಿ ದೀಪಗಳನ್ನು ಮಾಡಿ ಅಗ್ನಿಗೊಂಡದಲ್ಲಿ ಆಯ್ದು ಭಕ್ತಿಯನ್ನು ತೀರಿಸುವ ಈ ಒಂದು ಹಬ್ಬವನ್ನು ಪ್ರತಿ ವರ್ಷಕ್ಕೊಮ್ಮೆ ಆಚರಿಸುತ್ತಿದ್ದು, ತದನಂತರ ಕಾಲಾಂತರವಾಗಿ ಯುವಕರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಗ್ರಾಮಸ್ಥರ ತೀರ್ಮಾನದಿಂದ 5 ವರ್ಷಕ್ಕೊಮ್ಮೆ ಈ ಒಂದು ಊರ ಹಬ್ಬವನ್ನು ಆಚರಿಸುತ್ತಿದ್ದು, ಗ್ರಾಮದ ಮಹಿಳೆಯರು, ಮಕ್ಕಳು, ಯುವಕರು, ವೃದ್ಧರು ಆದಿಯಾಗಿ ಸಡಗರ ಸಂಭ್ರಮದಿಂದ ಹೊಸ ವಸ್ತ್ರಗಳನ್ನುಟ್ಟು ದೀಪಗಳನ್ನೊತ್ತು ಬಾಯಿಗೆ ಬೀಗ ಹಾಕಿ ಹರಕೆಯನ್ನು ತೀರಿಸಿ ಅಗ್ನಿಗುಂಡದಲ್ಲಿ ಹಾಯ್ದು ತಮ್ಮ ಭಕ್ತಿಯನ್ನು ತೀರಿಸಿ ಗ್ರಾಮ ಶಾಂತಿಗಾಗಿ ಪ್ರಾರ್ಥಿಸುತ್ತಾರೆ. ಇನ್ನು ಕೇರಳದ ಚಂಡೆ ವಾದ್ಯ, ಉತ್ತರ ಕರ್ನಾಟಕದ ಡೊಳ್ಳು ಕುಣಿತ ಹಾಗೂ ತಮಟೆ ವಾದ್ಯಗಳೊಂದಿಗೆ ಗ್ರಾಮದ ರಸ್ತೆಗಳಲ್ಲಿ ನಡೆಮಡಿಯನ್ನು ಹಾಸಿ ಬಾಯಿಗೆ ಬೀಗ ಹಾಕಿ ಕುರುಬರಳ್ಳಿ ಗ್ರಾಮಸ್ಥರಲ್ಲದೆ ಸುತ್ತಮುತ್ತಲಿನ ಗ್ರಾಮಸ್ಥರು, ಹೊಸಕೋಟೆಯವರು ಕೂಡ ಗ್ರಾಮ ದೇವರುಗಳಿಗೆ ಹರಕೆಯನ್ನು ಕಟ್ಟಿ ಬಾಯಿಗೆ ಬೀಗ ಹಾಕಿ ಹರಕೆ ತೀರಿಸುತ್ತಾರೆಂದು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ವೆಂಕಟೇಶ್ ಅವರು, ಮಾಜಿ ಉಪಾಧ್ಯಕ್ಷರಾದ ಹರೀಶ್ ರವರು ಹಾಗೂ ಕನಕ ಸಮೃದ್ಧಿ ಬ್ಯಾಂಕ್ನ ಅಧ್ಯಕ್ಷರಾದ ಮುನ್ರಾಜ್ರವರು ಸೇರಿದಂತೆ ಮುಖಂಡರಾದ ಕೆಂಪಣ್ಣನವರು, ಚನ್ನಬೀರಪ್ಪನವರು, ರಾಜಣ್ಣನವರು, ನಾರಾಯಣ ಸ್ವಾಮಿಯವರು ಹಾಗೂ ಇನ್ನಿತರ ಮುಖಂಡರುಗಳು ಉಪಸ್ಥಿತರಿದ್ದು ಮಾಹಿತಿಯನ್ನು ನೀಡಿ ಗ್ರಾಮ ಹಬ್ಬದ ಉತ್ಸವವನ್ನು ಸಂಭ್ರಮದಿಂದ ಹಂಚಿಕೊಂಡಿದ್ದಾರೆ.
ಪುರಾತನ ಕಾಲದಿಂದನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಸುಮಾರು 3 ತಲೆಮಾರಿಂದನೂ ನಡ್ಸ್ಕೊಂಬರ್ತಾ ಇರ್ಬೋದು ಅಂತ ನಾವು ಭಾವಿಸ್ತೀವಿ. ನಾವಂತೂ ನೋಡಿಲ್ಲ ಯಾವ ಕಾಲದಿಂದ ಅಂದರೂ. ನಾವು ಹುಟ್ಟಿದಾಗಿಂದನೂ ಇದು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾಯಿದ್ವಿ. ಮೊದಲು 3 ವರ್ಷಕ್ಕೆ ಒಂದು ಸಾರಿ ಮಾಡ್ತಾಯಿದ್ವಿ. ಈಗ 5 ವರ್ಷಕ್ಕೆ ಒಂದು ಸಾರಿ ಮಾಡೋದಂತ ಪಂಚಾಯತಿಯವರೆಲ್ಲ ತೀರ್ಮಾನ ಮಾಡಿ, ಇವರು ದೊಡ್ಡ ಹಿರಿಯರು ಮತ್ತು ಎಲ್ಲರೂ ಊರಿನ ಮುಖಂಡರೆಲ್ಲ ತೀರ್ಮಾನ ಮಾಡಿಕೊಂಡು 5 ವರ್ಷಕ್ಕೆ ಒಂದು ಸಾರಿ ಮಾಡ್ತಾಯಿದ್ವಿ. ಇದು ನಮ್ಮ ಮೂಲ ದೇವತೆ, ಗ್ರಾಮ ದೇವತೆ ಆದಂಥ ದೊಡ್ಡಮ್ಮ ಮತ್ತು ಮಹೇಶ್ವರಮ್ಮ, ಸಪ್ಲಮ್ಮ ಅಂತ 3 ಗ್ರಾಮ ದೇವತೆಗಳು ಮತ್ತು ಸಪ್ತಮಾತೆ ಇರೋಂಥ ಊರು ಸುತ್ತಲೂ ಸಪ್ತಮಾತೆ ಇರೋಂಥ ಒಂದು ಆಚರಣೆ ಮಾಡ್ತೀವಿ. ಅದು ಆ ಸಪ್ಲ ಒಂದು ನಾವು ಸಪ್ತಮಾತೆಯರು ಮಾಡೋದು ಮಾತ್ರ ಊರು ಸುತ್ತಲೂ ನಾವು ಊರಹಬ್ಬ ಮಾಡುವಾಗ ಮಾತ್ರ ಅದನ್ನು ಪ್ರತಿಷ್ಠಾಪನೆ ಮಾಡಿ ಮತ್ತು ಅದನ್ನು ಅಲ್ಲಿನೇ ಕೊನೆ ಮಾಡ್ತೀವಿ. ಆದರೆ ಈ 3 ದೇವರು ಮಾತ್ರ ಶಾಶ್ವತವಾಗಿ ಇಲ್ಲೇ ನಾವು ಕಂಟಿನ್ಯೂಸ್ ವಾರಕ್ಕೊಂದು ಸಾರಿ 2 ಸಾರಿ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇದು ನಮ್ಮ ಗ್ರಾಮದಲ್ಲಿ ಗ್ರಾಮ ಊರಹಬ್ಬ ಮಾಡಬೇಕಾದ್ರೆ 3 ದಿವಸ ಹಬ್ಬ ಮಾಡ್ತೀವಿ. ಹಿಂದಿನ ಕಾಲದಲ್ಲಿ 2 ದಿವಸ ಮಾಡ್ತಾಯಿದ್ರು. ಬೆಲದಾರತಿಗಳಂತ 1 ದಿವಸ ಮಾಡ್ತಾಯಿದ್ರು. ಯಾವ ದೇವರಿಗೆ ನಾವು ಬಲಿ ಕೊಡಲ್ವೋ ಅದು ಆ ದೇವರಿಗೆ ಬೆಲದಾರತಿ ಸೋಮವಾರ, ಮತ್ತು ಮಂಗಳವಾರ ಬಾಯಿ ಬೀಗ ಅಂದರೆ ಹರಕೆ ಮಾಡ್ಕೊಂಡಿರ್ತಾರೆ, ಏನಾದರೂ ಕಾಯಿಲೆ ಅಂತಿಂಥದ್ದು ಅವರ ಹರಕೆಗಳಿದ್ದಂಥ ನೆರವೇರಿದಂಥವ್ರಿಗೆ ಬಾಯಿ ಬೀಗ ಅಂತ ಚುಚ್ಚುತ್ತಾರೆ. ಬಾಯಿ ಬೀಗ ಚುಚ್ಚಿ ಮತ್ತೆ ಇದನ್ನು ಹರಕೆ ತೀರಿಸಿದ ಇದಾದಮೇಲೆ ಆವತ್ತೇ ಮರಿ ಹೊಡಿತಾಯಿದ್ರು ಮಂಗಳವಾರ ಹಿಂದಿನ ಕಾಲದಲ್ಲಿ. ನಾವೇನು ಮಾಡಿದ್ವಿ, ಈಗಿನ ಕಾಲದಲ್ಲಿ ಈಗಿನ ಕಾಲಕ್ಕೆ ತಕ್ಕಂಗೆ ಆಗಲ್ಲ, ಎಲ್ಲರೂ ಸೇರಿಕೊಂಡು ಬುಧವಾರ ಊಟ ಮಾಡ್ಕೊಳ್ಳೋಣ, ಮಂಗಳವಾರ ದೀಪಾರಾಧನೆ ಮಾಡೋಣ ಅಂತೇಳಿ ಅದನ್ನು ಇವಾಗ ಚೇಂಜ್ ಮಾಡಿ 3 ದಿವಸ ಹಬ್ಬ ಮಾಡ್ತಾಯಿದ್ವಿ. ಅದು ಕೇರಳದಿಂದ ಇಲ್ಲ ಚಂಡೆವಾದ್ಯ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಡೋಲು ಕುಣಿತ ಅಂತ ಅದನ್ನು ಒಂದು ಕರೆಸಿದ್ದೀವಿ ಉತ್ತರ ಕನ್ನಡದಿಂದ. ಮತ್ತು ಮಾಮೂಲಿ ನಮ್ಮ ತಮಟೆಯವರು ಸುಮಾರು ಒಂದು 40 ಜನ ಅವರು 2 ದಿವಸ ಬಾರಿಸೋದಕ್ಕೆ ಅವ್ರನ್ನ ಕರೆಸ್ಕೊಂಡು ವಿಶೇಷವಾಗಿ ಈ ಸಾರಿ ಆಚರಣೆ ಮಾಡಬೇಕು ಅಂತೇಳಿ ಗ್ರಾಮಸ್ಥರೆಲ್ಲ ತೀರ್ಮಾನ ಮಾಡಿ ಗ್ರಾಮದವರ ಒಂದು ಉದ್ದೇಶಪೂರ್ವಕವಾಗಿ ಮಾಡ್ತಾಯಿದ್ದೀವಿ. ಕಡಿಮೆ 500 ಮನೆ ಇದೆ ನಮ್ಮ ಗ್ರಾಮದಲ್ಲಿ. ಮತ್ತು ಸುತ್ತಮುತ್ತಲು ಇರೋಂಥ ಗ್ರಾಮಗಳಲ್ಲೂ ಹರಕೆ ಮಾಡ್ಕೊಂಡಿರ್ತಾರೆ, ಅವರು ಸಹ ಬಂದಿರ್ತಾರೆ. ಪ್ರತಿಯೊಂದು ಮನೆಗೂ ಆರತಿ ಮಾಡ್ತಾರೆ, ದೀಪಾರಾಧನೆ ಮಾಡ್ತಾರೆ. ಗ್ರಾಮದಲ್ಲಿ ಶಾಂತಿ ಸೌಹಾರ್ದತೆಯಿಂದ ಎಲ್ಲರೂ ನಡ್ಕೊಂಡು ಹೋಗ್ಬೇಕು. ಒಂದು ರಾಸುಗಳಿಗೆ ಯಾವುದೇ ಒಂದು ಕಾಯಿಲೆ ರೀತಿ ಬರದೇ ಇರಲಿ. ಮತ್ತು ಈ ಅಮ್ಮ ಹಾಕೋದು ಅಂತ ಅಂತಾರಲ್ಲ, ಆವಾಗ ಹರಕೆ ಮಾಡ್ಕೊಂಡಿರ್ತಾರೆ ಅಮ್ಮ ಹಾಕಿದಾಗ. ಆ ಥರ ಒಂದು ಉದ್ದೇಶಪೂರ್ವಕವಾಗಿ ನಾವು ಈ ಹಬ್ಬನ ಆಚರಣೆ ಮಾಡೋದು. ಹಾಗೇನೇ ಮಾಡೋದು ನಾವು ಯಾವುದೇ ರೀತಿ ಪಕ್ಷದ ಪರವಾಗಿ ಯಾರೂ ಮಾಡಲ್ಲ. ಇಲ್ಲಿ ಎಲ್ಲ ಜನಾಂಗದವರು ಪಕ್ಷಾತೀತವಾಗಿ ಇಲ್ಲಿ ಸುಮಾರು ಒಂದು 11 ಜಾತಿ ಜನ ಇದ್ದೀರಿ ನಮ್ಮೂರಲ್ಲಿ, ಎಲ್ಲರೂ ಸೇರಿ ಒಟ್ಟಾಗಿಯೇ ನಾವು ಆಚರಣೆ ಮಾಡೋದು. ಪಕ್ಷ ಆ ಪಕ್ಷ ಈ ಪಕ್ಷ ಅನ್ನೋದೇನಿಲ್ಲ, ಎಲ್ಲ ಒಗ್ಗೂಡಿಸ್ಕೊಂಡೇ ನಾವು ಹಬ್ಬ ಆಚರಣೆ.
ತಲತಲಾಂತರಗಳಿಂದ ಮಾಳಿಗೆ ಬಂದಂಥ ಗ್ರಾಮ ದೇವತೆ ಹಬ್ಬ ಇದು. ಮೂರ್ನಾಲ್ಕು ತಲಾಂತರಗಳಿಂದ ನಮ್ಗೆ ಕೇಳ್ಪಟ್ಟ ತಲಾಂತರ ಮೂರ್ನಾಲ್ಕು ತಲಾಂತರದಿಂದ ಮಾಡ್ತಾವ್ರೆ. ಇತ್ತೀಚೆಗೆ ನಮ್ಮ ದೊಡ್ಡಮ್ಮ, ಮಹೇಶ್ವರಮ್ಮ, ಸಪ್ಪಳಮ್ಮ, ನೆರಡಮ್ಮ, ಇದು ಕಟ್ಟೆ ಮೇಲೆ ಏನು ದೇವರಪ್ಪ, ಸುಗ್ಲಮ್ಮ, ನೆರಡಮ್ಮ ಎಲ್ಲ ದೇವರುಗಳು ಊರು ಸುತ್ತು ಎಲ್ಲ ಸೇರಿ ಮಾಡ್ತೀರಿ.
ಗಂಗಮ್ಮ, ಗಂಗಮ್ಮ, ಸುಗ್ಗಮ್ಮ.
ಅದು ತಲತಲಾಂತರಗಳಿಂದ ಮಾಡ್ಗೆ ಬಂದಿದ್ರು. ಅವತ್ತೇ ಮಾಡಿ ಅವತ್ತೇನೆ ಊಟಗಳಾಕಿ ಅವತ್ತೇ ಹಬ್ಬ ಮಾಡೋರು. ಈಗೇನೋ ಎಲ್ಲ ನಮ್ಮ 25 ವರ್ಷದಿಂದ ಯುವ ಪೀಳಿಗೆ ಎದ್ದು ಇದು ಒಂದಿನ ಎರಡು ದಿನ ಹಬ್ಬ ಮಾಡೋಣ, ಮೂರನೇ ದಿನದಲ್ಲಿ ಎಲ್ಲರೂ ಬಂದ ನಮ್ಮ ಫ್ರೆಂಡ್ಸು, ನಮ್ಮ ಸಂಬಂಧಿಕರು ಅಥವಾ ಯಾರು ನಮ್ಮ ಸಮಾಜ ಎಲ್ಲ ಜನಾಂಗದ ಸಮಾಜಿಕರು ಎಲ್ಲ ಬಂದಾಗ ನಾವು ಅವ್ರ ಊಟ ನೋಡೋಂಗಿಲ್ಲ, ಅವ್ರ ಜೊತೆಲಿ ನಾವು ಹೊಂದ್ಕೊಂಡು ಹೋಗಂಗಿಲ್ಲ. ಅದರಿಂದ ಈಗೆಲ್ಲ ಯುವಕರು ಏನಿದ್ರು, ಯುವಕರು 25 ವರ್ಷದಾಗ ನಮ್ಮನ್ನೆಲ್ಲ ದೊಡ್ಡವ್ರನ್ನೆಲ್ಲ ಕೇಳಿದ್ರು, ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ. ನೀವು ಮಾತಾಡಿರೋದು ಸರಿನಪ್ಪ, 2 ದಿನ ದೇವ್ರು ಮಾಡ್ರಿ, ಮೂರನೇ ದಿನದ ಊಟ ಹಾಕ್ರಿ, ಬಂದವ್ರಿಗೆಲ್ಲ ಸಂಭ್ರಮಿಸಿ ನೀವೆಲ್ಲ ಗೌರವಿಸಿ ಕಳ್ಸೋಣಪ್ಪ ಅಂತೇಳಿ ಎಲ್ಲ ಈ ಥರ ತೀರ್ಮಾನ ತಗೊಂಡಿದ್ವಿ. ಬಾಯಿ ಬೀಗ ಸುತ್ತಿರೋರು ಅಥವಾ ದೀಪ ಹೊತ್ತಿರೋರು ಎಲ್ಲ ಸೇರಿ ಅಗನ್ಗೊಂಡ್ಲ ಹಾಕಿವ್ರೆ. ಅಗನ್ಗೊಂಡ್ಲದಲ್ಲಿ ಎಲ್ಲಾನು ಅದು ಬೆಳಿಗ್ಗೆ ಹಾಕಿವ್ರೆ. ಅಗನ್ಗೊಂಡ್ಲ ಬೆಳಿಗ್ಗಿಂದ ಉರಿತಾ ಇದೆ, ರಾತ್ರಿಯಿಂದ ಉರಿತಾ ಇದೆ. ಅದರಲ್ಲಿ ಈಗ ಪೂಜಾರಪ್ಪನವ್ರು ಹೋದ್ಮೇಲೆ ನಮ್ಮ ಯಾರು ಬಾಯಿ ಬೀಗ ಯಾರು ಇದು ಮಾಡ್ಕೊಂಡಿರ್ತಾರೋ ಭಕ್ತಿಯಿಂದ ಅವರೆಲ್ಲ ಅದರಲ್ಲೇ ಹೋಗ್ತಾರೆ. ಆ ದೇವಸ್ಥಾನ ಸುತ್ತು ಮೂರು ಸುತ್ತು ಬಂದು ಆಮೇಲೆ ಬಾಯಿಗೆ ಹಾಕಿರೋ ಬೀಗ ತೆಗೆದ್ಬಿಟ್ಟು ದೇವ್ರಿಗೆಲ್ಲ ಕೈ ಮುಕ್ಕೊಂಡು ಎಲ್ಲ ಭಕ್ತಾದಿಗಳು ಅವ್ರವ್ರ ಮನೆ ಅವ್ರು ಸೇರ್ತಾರೆ.
ಹೊಸಕೋಟೆ ತಾಲೂಕು ಕುರುಬರಳ್ಳಿ ಗ್ರಾಮ. ಗ್ರಾಮ ದೇವತೆ ಹಬ್ಬ ಮಾಡ್ತಾಯಿದ್ದೀವಿ. ಎಲ್ಲ ಒಗ್ಗಟ್ಟಾಗಿ, ಊರೆಲ್ಲ ಒಗ್ಗಟ್ಟಾಗಿ ಎಲ್ಲ ಸೇರಿ. ಈಗ ಈಗ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಈಗ ಹೊಸ ಯುವಕರು ಬಂದಿದ್ದಾರೆ. ಯುವಕರು ಅಪೇಕ್ಷೆ ಪಟ್ಟಂಗೆ ಹೊಸ ವಾದ್ಯಗಳು ಅದು ಇದು ಇನ್ನು ಮುಂದೆ ಇನ್ನು ಸ್ವಲ್ಪ ಡೆವಲಪ್ ಮಾಡಿ ನಡ್ಸ್ಕೊಂಡು ಹೋಗ್ತಾರೆ. ಒಳ್ಳೇದಾಗಲಿ ಅಂತ. ಈ ಮನೆ ದೇವ್ರುಗಳು ಇದ್ದಾವೆ, ಎಲ್ಲ ದೇವ್ರುಗಳಿಗೂ ಬೆಲ್ಲದ ಆರತಿ. ಮನೆ ದೇವ್ರುಗಳು ತಿಮ್ಮರಾಯ ಸ್ವಾಮಿ ದೇವಸ್ಥಾನ ಇದೆ, ಹುಲ್ಲೂರು ದೇವಸ್ಥಾನ ಇದೆ, ಹುಲ್ಲೂರು ದೇವ್ರ ದೇವಸ್ಥಾನ, ಹುಲ್ಲೂರು ದೇವ್ರ ಬೀರೇಶ್ವರ ಮತ್ತು ಸಿದೇ ದೇವರು ಇದೆ. ಎಲ್ಲ ಗ್ರಾಮದಲ್ಲಿ ಏನು ದೇವತೆಗಳಿದಾವೋ ಎಲ್ಲ ದೇವತೆಗಳಿಗೂ ಬೆಲ್ಲದ ಆರತಿ ಮಾಡಿ ಎಲ್ಲ ದೇವರು.
ಕಾರ್ಯಕ್ರಮ ದೊಡ್ಡಮ್ಮ ಮಹೇಶ್ವರಮ್ಮ ಮತ್ತು ಸಫಲಮ್ಮಂದು ಮೂರು ಮೂರು ನಿಮ್ಮ ದೇವತೆಗಳದ್ದು, ಗ್ರಾಮ ದೇವತೆಗಳದ್ದು ಊರು ಹಬ್ಬ ಮಾಡೋಂಥ ಕಾರ್ಯಕ್ರಮ. ಮುಂಚೆ ನಾವು ವರ್ಷ ಬಿಟ್ಟು ವರ್ಷ ಮಾಡ್ತಾಯಿದ್ವಿ. ಈ ಖರ್ಚು ವೆಚ್ಚ ಜಾಸ್ತಿ ಆಗ್ತದೆ, ಅದೆಲ್ಲ ಬೇಡ ಅಂತ ಹೇಳ್ಬಿಟ್ಟು 5 ವರ್ಷಕ್ಕೆ ಆವಾಗ ಪಂಚಾಯತಿ ಸದಸ್ಯರು ನಾವೇ ಆಗಿದ್ವಿ. ಆವಾಗ ನಾವೇನು ಮಾಡಿದ್ವಿ, ಇದನ್ನು 3 ವರ್ಷ ಇರಿದ್ದಿಂದ 5 ವರ್ಷಕ್ಕೆ ಬದಲಾವಣೆ ಮಾಡಿ 5 ವರ್ಷಕ್ಕೊಂದ್ಸಲ ನಾಡು ಹಬ್ಬ ಊರು ಹಬ್ಬ ಅಂತ ಹೇಳ್ಬಿಟ್ಟು ಯಾವುದೇ ಪಾರ್ಟಿ ಪಕ್ಷ ಏನೇ ಇದ್ದರೂ ಕೂಡ ನಾವೆಲ್ಲ ಊರೆಲ್ಲ ಸೇರಿ, ಎಲ್ಲ ಸಾವಿರಾರು ಜನ ಎಲ್ಲ ಸೇರಿ, ಎಲ್ಲ ಅಣ್ಣ ತಮ್ಮಂದ್ರ ಥರ ನಾವೆಲ್ಲ ಸೇರಿ ಈ ಊರು ಹಬ್ಬ ಜಾತ್ರೆಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ತುಂಬ ವಿಜೃಂಭಣೆಯಿಂದ ಇದು ಆಚರಣೆ ಆಗ್ತದೆ. ಸುಮಾರು ಸಾವಿರಾರು ಜನ ಸೇರ್ತಾರೆ. ಇದಕ್ಕೆ ಬಂದು ಅವರ ಹೆಣ್ಮಕ್ಳು ಇರ್ಬೋದು, ಅವ್ರ ಬಂಧು ಬಳಗ ಇರ್ಬೋದು, ಪ್ರತಿಯೊಬ್ಬರು ಬಂದು ಸೇರೋಂಥದ್ದು ಹಬ್ಬ. ಒಳ್ಳೆ ಹಬ್ಬ ಅಂತಂದರೆ ನಾಡ ಹಬ್ಬದ ಥರ ಆಗ್ತದೆ ನಮ್ಮೂರು ಜಾತ್ರೆ. ಆ ಥರ ಬಾಯಿ ಬೀಗ ಇರ್ಬೋದು, ಆಮೇಲೆ ಅಗ್ನಿಕುಂಡದಲ್ಲಿ ಪೂಜಾರಪ್ಪನವ್ರು ಇರ್ಬೋದು, ಭಕ್ತಾದಿಗಳೆಲ್ಲರೂ ಬಾಯಿ ಬೀಗ ಚುಚ್ಕೊಂಡಿರೋಂಥದ್ದು ಹೋಗುವಂಥದ್ದು ಇರ್ಬೋದು. ತುಂಬ ಸತ್ಯ ಇದೆ. ದೊಡ್ಡಮ್ಮ ಮಹೇಶ್ವರಮ್ಮ ಸಪ್ಲಮ್ಮ ಮೂರು ಈ ಗ್ರಾಮ ದೇವತೆಗಳಲ್ಲಿ ತುಂಬ ಸತ್ಯ ಇರೋಂಥ ದೇವತೆಗಳಿವು. ಇವ್ರನ್ನ ಇದು ನಂಬ್ಕೊಂಡು ನಾವೆಲ್ಲ ಹಿಂದಿನ ಪುರಾತನ ಕಾಲದಾಗಿಂದನೂ ಬರ್ತಾ ಇದ್ವಿ. ಅದೇ ಥರ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ಸಹ ಅದನ್ನೇ ಆಚರಣೆ ಮಾಡ್ತೀವಿ. ಆ ತಾಯಿ ದೊಡ್ಡಮ್ಮ ಮಹೇಶ್ವರಮ್ಮ ಮತ್ತು ಸಪ್ಲಮ್ಮ ನಮ್ಮೂರು ಎಲ್ಲ ಗ್ರಾಮಸ್ಥರಿಗೆ ಎಲ್ಲರೂ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಆ ಮೂರು ದೇವತೆಗಳು ಬರೋ ಹಾಗೆ ಕೇಳ್ತೀನಿ.